ಆಒಂದುಕ್ಷಣ. ಲೇಖಕರು ರಾಮಮೂರ್ತಿಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ ನಲವತ್ತೇಳು. ಸತೀಶ ತನ್ನ ಬದುಕಿನಲ್ಲಿ ನಡೆದ ಅನೇಕ ಘಟನೆಗಳು, ಅವಮಾನಗಳನ್ನು ಮೆಲುಕು ಹಾಕುತ್ತಿದ್ದ. ಅವಮಾನದ ಜೊತೆಗೆ ತಂದೆ ತಾಯಿಗಳ ಪ್ರೀತಿ, ವಾತ್ಸಲ್ಯ, ಪ್ರೋತ್ಸಾಹದಿಂದ ವಂಚಿತನಾಗಿದ್ದ. ಅಪ್ಪ ಅಮ್ಮನ ಪ್ರೀತಿ ಮಮತೆಗಾಗಿ ಹಂಬಲಿಸಿದ್ದ. ಹೆಚ್ಚು ಅಂಕ ಗಳಿಸಲು ಶ್ರಮಪಟ್ಟಿದ್ದ. ವರ್ಷದಿಂದ ವರ್ಷಕ್ಕೆ ಹೆಚ್ಚು ಅಂಕ ಗಳಿಸುತ್ತಿದ್ದನಾದರೂ ವೆಂಕಟೇಶನ ಅಂಕಗಳ ಮುಂದೆ ಸತೀಶನ ಸಾಧನೆ ನಗಣ್ಯವಾಗಿತ್ತು. ಮತ್ತೆ ಮತ್ತೆ ಅವಮಾನ. ವೆಂಕಿಗೆ ಅಹಂ ತಲೆಗೇರಿತು. ಹೊಗಳಿಕೆ ಹೃದಯ ಮುಟ್ಟಬೇಕಿತ್ತು. ಅಹಂಕಾರಕ್ಕೆ ಅವಕಾಶ ನೀಡಬಾರದಿತ್ತು. ಹೊಗಳಿಕೆಯ ಅಮಲು ತಲೆಗೇರಿತು. ಸತೀಶನ ಕಾಲು ಎಳೆದು ಆನಂದ ಪಡುತ್ತಿದ್ದ. ಒಂದು ರೀತಿಯ ವಿಕೃತ ಆನಂದ. ಅಣ್ಣ ತಮ್ಮಂದಿರಲ್ಲಿ ಅಂತರ ದೊಡ್ಡದಾಗುತ್ತಿತ್ತೇ ವಿನಃ ಕಡಿಮೆಯಾಗುವ ಲಕ್ಷಣಗಳು ಗೋಚರಿಸಲಿಲ್ಲ. ಹುಟ್ಟುವಾಗ ಅಣ್ಣ ತಮ್ಮ, ಬೆಳೀತಾ ಬೆಳೀತಾ ದಾಯಾದಿಗಳು ಎಂಬ ಗಾದೆ ಸತೀಶ ಮತ್ತು ವೆಂಕಿಯ ಬಾಳಿನಲ್ಲಿ ಅಕ್ಷರಶಃ ನಿಜವಾಗಿತ್ತು. ಇದರಲ್ಲಿ ಅಪ್ಪ ಅಮ್ಮನ ಕೊಡುಗೆ ಅಧಿಕವಾಗಿತ್ತು. ಮಕ್ಕಳನ್ನು ಹೋಲಿಕೆ ಮಾಡಿ ಮಾತಾಡುವ ಮನೋಸ್ಥಿತಿ ಇದಕ್ಕೆ ಕಾರಣ. ಸಮಾಜದಲ್ಲಿ ಸಹೋದ್ಯೋಗಿಗಳು ಮತ್ತು ಬಂಧುಗಳ ಮುಂದೆ ವೆಂಕಿಯ ಸಾಧನೆ ಹೇಳಿಕೊಂಡು ಪ್ರತಿಷ್ಠೆ ಹೆಚ್ಚಿಸಿಕೊಳ್ಳಲು ಒಂದು ಕ್ಷಣವನ್ನೂ ವ್ಯರ್ಥ ಮಾಡುತ್ತಿರಲಿಲ್ಲ ಪ್ರಭಾಕರ್ ರಾವ್. ಅಕ್ಕಪಕ್ಕದ ಮನೆಯವರ ಮುಂದೆ ವೆಂಕಿಯನ್ನು ಹಾಡಿ ಹೊಗಳಿ ಆನಂದ ಪಡುತ್ತಿದ್ದ ಸರಸ್ವತಿಯವರು ಹೊಗಳುವ ಭರದಲ್ಲಿ ಸತೀಶನನ್ನು ಕಡೆಗಣಿಸುತ್ತಿದ್ದೇನೆ ಎಂಬುದನ್ನು ಮರೆಯುತ್ತಿದ್ದರು. ಏನ್ರಿ ಮಾಡೋದು, ನಮಗೆ ಸತೀಶನದೇ ಚಿಂತೆ ಆಗಿದೆ ಎಂದು ಹೇಳಿಕೊಂಡು ಕಣ್ಣೀರು ಹಾಕುತ್ತಿದ್ದರು. ಊಟಕ್ಕೆ ಕುಳಿತಾಗ ಅದೆಷ್ಟೋ ಬಾರಿ ಸತೀಶನಿಗೆ ಅವಮಾನ ಮಾಡಿದ್ದರು ಅಪ್ಪ. ಅವರ ದೃಷ್ಟಿಯಲ್ಲಿ ಸತೀಶ ದಂಡಪಿಂಡ. ಈ ವಿಷಯದಲ್ಲಿ ತಾಯಿಯೇನೂ ಕಡಿಮೆ ಇರಲಿಲ್ಲ. ವೆಂಕಿ ತನಗೆ ಬೇಕಾದ ತಿಂಡಿ ಅಡಿಗೆ ಮಾಡಲು ಹೇಳಿದರೆ ಸರಸ್ವತಿಯವರಿಗೆ ಎಲ್ಲಿಲ್ಲದ ಹುರುಪು, ಆನಂದ, ಉತ್ಸಾಹ. ಸತೀಶನ ಆಸೆ ಆಕಾಂಕ್ಷೆಗಳಿಗೆ ನಿರಾಸಕ್ತಿಯ ಪ್ರತಿಕ್ರಿಯೆ. ಸತೀಶನಿಗೆ ಹಾಲುಬಾಯಿ ಎಂದರೆ ಪ್ರಾಣ. ಮತ್ತೆ ಮತ್ತೆ ಕೇಳಿ ತಿನ್ನುತ್ತಿದ್ದ. ಅದೊಂದು ಬಗೆಯ ಸಿಹಿ. ತೆಂಗಿನ ಹಾಲು, ಬೆಲ್ಲ, ಏಲಕ್ಕಿ ಬೆರೆಸಿ ಮಾಡುವ ಸಿಹಿ ತಿಂಡಿ. ಹಬ್ಬ ಹರಿದಿನಗಳಲ್ಲಿ ಮಾಡುತ್ತಿದ್ದರು ಸರಸ್ವತಿಯವರು. ಅವರು ಮಾಡಿದ ಹಾಲುಬಾಯಿ ಇನ್ನಿಲ್ಲದ ರುಚಿ ನೀಡುತ್ತಿತ್ತು. ಹತ್ತಿರದ ನೆಂಟರಿಷ್ಟರು ಮನೆಗೆ ಬಂದಾಗ ಅದನ್ನು ಮಾಡಲು ಹೇಳುತ್ತಿದ್ದರು. ಹಾಸನದಲ್ಲಿದ್ದಾಗ ಹುಟ್ಟುಹಬ್ಬದ ದಿನ ಆತ್ಮೀಯ ಸ್ನೇಹಿತರಾದ ರಮೇಶ, ರಂಗ ಮತ್ತು ನಟೇಶನನ್ನು ಮನೆಗೆ ಕರೆದು ಹಾಲುಬಾಯಿ ತಿನ್ನಿಸಲು ಯೋಚಿಸಿದ. ಹಾಲುಬಾಯಿ ಸಿಹಿ ಮಾಡಲು ಅಮ್ಮನಿಗೆ ಹೇಳಿದ. ಇನ್ನೊಂದಿನ ಮಾಡಿದರಾಯಿತು. ಅದೂ ಅಲ್ಲದೆ ವೆಂಕಿಗೆ ಶೀತ, ಕಫ, ಅಪ್ಪ ಬೇರೆ ಊರಲ್ಲಿಲ್ಲ. ಕಡಲೆಬೇಳೆ ಪಾಯಸ ಮಾಡ್ತೀನಿ ಎಂದು ಅವನ ಆಸೆಗೆ ತಣ್ಣೀರು ಹಾಕಿದರು. ಸತೀಶನಿಗೆ ಹಳೆಯ ನೆನಪುಗಳು ಅಲೆ ಅಲೆಯಾಗಿ ತೇಲಿ ಬರುತ್ತಿದ್ದವು. ಯಾಕೋ ಸತೀಶ ಮಲಗೇ ಇದ್ದೀಯಾ, ಎದ್ದು ಸ್ನಾನ ಮಾಡು, ಅಮ್ಮ ಒಳಗಿನಿಂದಲೇ ಹೇಳಿದರು. ಅಮ್ಮನ ಧ್ವನಿ ಕೇಳಿ ಗಡಿಯಾರ ನೋಡಿದ. ತುಂಬ ತಡವಾಗಿ ಎದ್ದಿರುವುದು ಖಾತರಿ ಆಯಿತು. ಸ್ನಾನ ಮಾಡಿ ತಿಂಡಿ ತಿಂದು ಏಕಾಂತವನ್ನರಸಿ ಪಾರ್ಕಿನತ್ತ ಹೊರಟ. ಮರದ ಕೆಳಗೆ ಆಕಾಶ ನೋಡುತ್ತಾ ಮಲಗಿದ. ಎಲ್ಲೇ ಹೋಗಿ ಕುಳಿತರೂ ಅಪ್ಪನ ಕಠೋರ ಧ್ವನಿ, ಅಮ್ಮನ ಅಳು, ಅಸಹಾಯಕತೆ, ಅಣ್ಣನ ತಿರಸ್ಕಾರ ಕಣ್ಮುಂದೆ ಬರುತ್ತಿತ್ತು.
ಹೇಗಾದರೂ ಮಾಡಿ ಮನೆ ಬಿಟ್ಟು ಹೋಗಬೇಕೆಂಬ ಯೋಚನೆ ಬಂದಿತ್ತಾದರೂ ತಾನಾಗಿಯೇ ಮನೆ ಬಿಟ್ಟು ಹೋಗಲು ಮನಸ್ಸು ಒಪ್ಪಲಿಲ್ಲ. ಹೆಣ್ಣಿಗಾಗಿ ಅಪ್ಪ ಅಮ್ಮನ ತೊರೆದು ಮನೆ ಬಿಟ್ಟು ಹೋದ ಎಂಬ ಆಪಾದನೆ ಬರುತ್ತದೆಂದು ಹೆದರಿದ್ದ. ಜೊತೆಗೆ ಸುಜಿಗೆ ಈ ಕಳಂಕ ಅಂಟಬಾರದೆಂದು ಎಚ್ಚರಿಕೆ ವಹಿಸಿದ್ದ. ಸ್ವಾಭಿಮಾನದ ಜೀವನ ನಡೆಸಬೇಕೆಂದು ನಿರ್ಧರಿಸಿ ನೌಕರಿ ಹುಡುಕಲು ಹೊರಟ. ನೌಕರಿ ಅನ್ವೇಷಣೆ ಎಡೆಬಿಡದೆ ಸಾಗಿತ್ತು. ಸ್ನೇಹಿತರು ಪರಿಚಯದವರ ಮೂಲಕ ಪ್ರಯತ್ನ ಮುಂದುವರಿಸಿದ. ರಿಯಲ್ ಎಸ್ಟೇಟಿನಲ್ಲಿ ಗುಮಾಸ್ತನ ಕೆಲಸ ಸಿಕ್ಕಿತು. ಇಂಗ್ಲಿಷ್ ಟೈಪಿಂಗ್ ಜ್ಞಾನ ಇತ್ತು. ಪತ್ರ ವ್ಯವಹಾರ ಮಾಡಲು ಅನುಕೂಲವಾಗುತ್ತದೆಂದು ಯೋಚಿಸಿ ಮಾಲೀಕರು ಕೆಲಸ ನೀಡಲು ಒಪ್ಪಿದರು. ಬೆಳಗ್ಗೆ ಹನ್ನೊಂದರಿಂದ ರಾತ್ರಿ ಒಂಬತ್ತು ಗಂಟೆ. ಊಟದ ವಿರಾಮ ಒಂದು ಮೂವತ್ತರಿಂದ ಎರಡು ಮೂವತ್ತು. ಸತೀಶ ಒಪ್ಪಿದ. ಇನ್ನಿಲ್ಲದ ಖುಷಿ. ಬೆಳಗ್ಗೆ ಪತ್ರಿಕೆ ವಿತರಣೆ ಮಾಡಿ ಕೆಲಸಕ್ಕೆ ಹೋಗುತ್ತಿದ್ದ. ಸಂಬಳದ ಹಣದಲ್ಲಿ ಮನೆಯ ಖರ್ಚಿಗೆಂದು ಅಮ್ಮನಿಗೆ ಸ್ವಲ್ಪ ಹಣ ನೀಡುತ್ತಿದ್ದ. ಸ್ವಲ್ಪ ಜವಾಬ್ದಾರಿ ಬಂದಿದೆ ಎಂಬ ಸಮಾಧಾನ ತಾಯಿಗೆ. ಇದೇ ಕೆಲಸದಲ್ಲಿ ಮುಂದುವರಿಯಬೇಡ, ಒಳ್ಳೆಯ ಕೆಲಸ ಹುಡುಕು, ಕಡಿಮೆ ಸಂಬಳ ಬೇರೆ. ಈಗಿನ ದುಬಾರಿ ಖರ್ಚಿನಲ್ಲಿ ಹೇಗೆ ಸಂಸಾರ ಸಾಗಿಸ್ತೀಯಾ ಎಂದು ಅಮ್ಮ ಬುದ್ಧಿಮಾತು ಹೇಳಿದರು. ಪುಡಿಗಾಸು ಕೊಡ್ತಿದ್ದಾನೆ, ಅದಿಲ್ಲದೆ ನಿನಗೆ ಸಂಸಾರ ಸಾಗಿಸೋದಕ್ಕೆ ಆಗಲ್ವಾ? ಕಷ್ಟ ಆದರೆ ಹೇಳು, ಖರ್ಚಿಗೆ ಇನ್ನೂ ಹೆಚ್ಚು ಕೊಡ್ತೀನಿ ಎಂದು ತಮ್ಮ ಅಸಮಾಧಾನ ಹೊರಹಾಕಿದರು ಅಪ್ಪ. ಅಪ್ಪನ ಮಾತಿಗೆ ವೆಂಕಿ ತಾಳ ಹಾಕಿದ. ಇನ್ನೊಂದು ಸ್ವಲ್ಪ ದಿವಸ ಅಪ್ಪ, ನಾನು ಕೆಲಸಕ್ಕೆ ಸೇರಿ ಇವನಿಗೆ ಹತ್ತು ಪಟ್ಟು ಜಾಸ್ತಿ ಸಂಬಳ ತಗೊಳ್ತೀನಿ ಎಂದು ಸತೀಶನನ್ನು ಮಾತಿನಲ್ಲಿ ಚುಚ್ಚಿ ತಾನು ಎಲ್ಲದರಲ್ಲೂ ಶ್ರೇಷ್ಠ ಎಂಬಂತೆ ಬಿಂಬಿಸಿಕೊಂಡ. ಸತೀಶ ಅವಮಾನಿತನಾದ. ಇದರಿಂದ ದೂರ ಹೋಗಬೇಕೆಂದು ಮನಸ್ಸು ಹೇಳುತ್ತಿತ್ತು. ಆದರೆ ಆತ್ಮಸಾಕ್ಷಿ ಒಪ್ಪುತ್ತಿರಲಿಲ್ಲ. ಹೆಣ್ಣಿಗಾಗಿ ಮನೆ ಬಿಟ್ಟು ಓಡಿ ಹೋದ ಎಂಬ ಆಪಾದನೆ ತನ್ನ ಮೇಲೆ ಬರಬಾರದು. ತನಗಿಂತ ಹೆಚ್ಚಾಗಿ ಸುಜಿಯ ಮೇಲೆ ಆರೋಪ ಹೊರಿಸಿ ಅವಳನ್ನು ಹೆಜ್ಜೆ ಹೆಜ್ಜೆಗೂ ಹೀಯಾಳಿಸಿ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುತ್ತಾರೆ. ಈ ಅಪವಾದ ಸುಜಿಯ ಮೇಲೆ ಬರಬಾರದು. ತಾಳ್ಮೆಯಿಂದ ಇರಬೇಕು. ಅಪ್ಪ ಅಮ್ಮನೇ ಮನೆ ಬಿಟ್ಟು ಓಡಿಸಲಿ ಎಂದು ಬಯಸಿದ್ದ ಸತೀಶ ಆ ಅವಕಾಶದ ನಿರೀಕ್ಷೆಯಲ್ಲಿ ಇದ್ದ. ರಾವ್ ದಂಪತಿಗಳು ಬಂಧುಗಳ ಮಗಳ ಮದುವೆಗೆ ಬೆಂಗಳೂರಿಗೆ ಹೋಗಿದ್ದರು. ಮನೆಯಲ್ಲಿ ವೆಂಕಿ ಮತ್ತು ಸತೀಶ ಇಬ್ಬರೇ ಇದ್ದರು. ಎಂದಿನಂತೆ ಸತೀಶ ಕೆಲಸಕ್ಕೆ ಹೋದ. ರಾತ್ರಿ ಕೆಲಸ ಮುಗಿದ ನಂತರ ಸಹೋದ್ಯೋಗಿ ಶ್ರೀನಾಥ್ ಎರಡನೇ ಶೋ ಸಿನಿಮಾ ನೋಡಲು ಹೋಗೋಣ ಎಂದ. ಮನೆಯಲ್ಲಿ ಅಪ್ಪ ಅಮ್ಮ ಇರಲಿಲ್ಲ. ಸರಿ ಎಂದು ಸಿನಿಮಾ ನೋಡಲು ಸರಸ್ವತಿ ಥಿಯೇಟರ್ನತ್ತ ಹೊರಟರು. ಎರಡನೇ ಶೋ ಒಂಬತ್ತು ಮೂವತ್ತಕ್ಕೆ ಶುರುವಾಗಿ ಹನ್ನೆರಡು ಮೂವತ್ತಕ್ಕೆ ಮುಗಿಯಿತು. ಮನೆಗೆ ಬಂದಾಗ ರಾತ್ರಿ ಒಂದು ಗಂಟೆಯಾಗಿತ್ತು. ಬೀದಿ ದೀಪ ಇರಲಿಲ್ಲ. ಅದರ ಅರ್ಥ ವಿದ್ಯುಚ್ಛಕ್ತಿ ಇರಲಿಲ್ಲ. ಮನೆಯ ಬಾಗಿಲು ಬಳಿ ನಿಂತು ಕರೆಗಂಟೆ ಒತ್ತಿದ. ಶಬ್ದವಾಗಲಿಲ್ಲ. ವಿದ್ಯುಚ್ಛಕ್ತಿ ಇಲ್ಲವೆಂದು ನೆನಪಾಗಿ ಬಾಗಿಲು ಬಡಿದ. ವೆಂಕಿ ವೆಂಕಿ ಎಂದು ಬಾಗಿಲು ಬಡಿದ. ಬಾಗಿಲು ತೆರೆಯಲಿಲ್ಲ. ಬಾಗಿಲು ತೆಗೆಸುವ ಪ್ರಯತ್ನ ಕೈಗೂಡಲಿಲ್ಲ. ಆ ಚಳಿಯಲ್ಲಿ ಹೊರಗೆ ಬಂದು ಒಂದು ಮರದಡಿಯಲ್ಲಿ ನಿಂತ. ಒಂದು ದೊಡ್ಡ ಕಲ್ಲಿತ್ತು. ಅದರ ಮೇಲೆ ಒಬ್ಬನೇ ಕುಳಿತ. ಏ, ಇಲ್ಲೇನು ಮಾಡ್ತಿದ್ದೀಯಾ? ಅಪರಿಚಿತ ಧ್ವನಿ ಕೇಳಿ ಸತೀಶ ತಲೆ ಎತ್ತಿ ನೋಡಿದ. ಪೊಲೀಸ್ ನಿಂತಿದ್ದರು. ಸತೀಶ ಹೆದರಿ ನಿಂತು ಆ ಚಳಿಯಲ್ಲೂ ಬೆವರಿದ. ಕೈಕಾಲು ಅದುರಿತು. ಸರ್ ಸರ್ ತಡವರಿಸಿದ. ಮಗನೇ, ಇಲ್ಲೇನು ಮಾಡ್ತಾ ಇದ್ದೀಯಾ? ನಡಿ ಸ್ಟೇಷನ್ಗೆ ಎಂದು ಲಾಠಿಯಿಂದ ಬಾರಿಸಿ ಕೊರಳಪಟ್ಟಿ ಹಿಡಿದು ಎಳೆದುಕೊಂಡು ಹೊರಟರು ಪೊಲೀಸ್. ನಾಳೆಗೆ ಮುಂದುವರಿಯುವುದು.
ಆಡಿಯೋ ಕೇಳಿ ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹಿಸಿ. ಧನ್ಯವಾದಗಳು.